ನಾಲ್ಕನೇ ಪ್ರಶ್ನೆ, ಭವಿಷ್ಯದ ಅವಶ್ಯಕತೆಗಳಾದ ಮಕ್ಕಳ ವಿವಾಹ, ಬೆಲೆ ಬಾಳುವ ವಸ್ತುಗಳ ಖರೀದಿ, ಲೈಕ್ ನೆಲ, ಕಾರು, ನೆಲ ಅಂತಂದ್ರೆ ಸೈಟ್ ಸೈಟ್ ಅಥವಾ ಕಾರು ಮುಂತಾದವುಗಳನ್ನು ಕೊಳ್ಳಲು ತೆರೆಯಬಹುದಾದ ಖಾತೆ. ಇಂತಿಷ್ಟು ಅಮೌಂಟ್ ಅನ್ನ ನಾವು ಇಷ್ಟು ವರ್ಷದಲ್ಲಿ, ಹತ್ತು ವರ್ಷ, ಇಪ್ಪತ್ತು ವರ್ಷದಲ್ಲಿ ಸೇವ್ ಮಾಡಿ ಅಂತಂದ್ರೆ ಉಳಿತಾಯ ಮಾಡಿ ಆ ದುಡ್ಡಿನಿಂದ ನಾವು ಮುಂದೆ ಏನಾದ್ರೂ ಮಾಡೋಣ, ಮಕ್ಕಳ ವಿವಾಹಕ್ಕೆ ಅಥವಾ ಬೆಲೆ ಬಾಳುವ ವಸ್ತುಗಳ ಮನೆ, ನೆಲ, ಕಾರು ಖರೀದಿ ಮಾಡಬಹುದು ಅನ್ನುವಂಥವ್ರು ಯಾವ ಖಾತೆಯನ್ನ ತೆರೆಯಬಹುದು ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿರೋದು ಆಪ್ಷನ್ ಎ ನಿಶ್ಚಿತ ಠೇವಣಿ ಅಂತಂದ್ರೆ ಫಿಕ್ಸ್ಡ್ ಡಿಪಾಸಿಟ್, ಆಪ್ಷನ್ ಬಿ ಆವರ್ತ ಠೇವಣಿ ಅಂದ್ರೆ R D recurring deposit, option C ಚಾಲ್ತಿ ಖಾತೆ ಅಂದ್ರೆ ಕರೆಂಟ್ ಅಕೌಂಟ್, ಆಪ್ಷನ್ ಡಿ ಉಳಿತಾಯ ಖಾತೆ ಅಂದ್ರೆ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್. ಸೊ ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಗ್ಲೇ ಹೇಳ್ದಾಗೆ ಆರ್ ಡಿ, ಆವರ್ತ ಠೇವಣಿ ಖಾತೆ. ಈ ರಿಕರಿಂಗ್ ಡಿಪಾಸಿಟ್ ಅಲ್ಲಿ ನೀವು ಎವ್ರಿ ಮಂತ್ ಸರ್ಟನ್ ಅಮೌಂಟ್ ಅನ್ನ, ಒಂದು ಮೊತ್ತವನ್ನ ಉಳಿತಾಯ ಮಾಡಿ ಅದರಲ್ಲಿ ಹಾಕ್ತಾ ಬಂದ್ರೆ ನಿಮ್ಗೆ ಆ ಆ ಉಳಿತಾಯ ಮಾಡಿರುವಂತ ಹಣದ ಮೇಲೆ ಒಂದು ಇಂಟ್ರೆಸ್ಟ್ ಬಡ್ಡಿಯನ್ನ ಕೊಡ್ತಾರೆ. ಸೊ ಅದು ಒಂದು ನಿಶ್ಚಿತ ಅವಧಿ, ಹತ್ತು ವರ್ಷ ಅಥವಾ ನಿಶ್ಚಿತ ಅವಧಿಯಲ್ಲ, ನೀವು ಯಾವ ಅವಧಿಗೆ ಅದನ್ನ ಮಾಡ್ತೀರೋ ಹನ್ನೊಂದು ತಿಂಗಳಿಂದ ಬೇರೆ ಬೇರೆ ಆ ಅವಧಿಗಳು ಇರುತ್ತೆ. ಸೊ ಆ ಅವಧಿಯಲ್ಲಿ ನಿಮ್ಗೆ ಆ ಅದರ ಜೊತೆಗೆ ಬಡ್ಡಿಯನ್ನ ಸೇರಿಸಿ ಒಂದು ನಿಶ್ಚಿತ ಆ ಒಂದು ದೊಡ್ಡ ಅಮೌಂಟ್ ಆಗತ್ತೆ ಮಕ್ಕಳೇ. ಸೊ ಆ ಒಂದು ಅಮೌಂಟ್ ಅನ್ನ, ಮೊತ್ತವನ್ನ ನಿಮ್ಮ ಭವಿಷ್ಯದ ಅಗತ್ಯತೆಗಳಿಗೆ ಲೈಕ್ ಮಕ್ಕಳ ವಿವಾಹ, ಬೆಲೆ ಬಾಳುವ ವಸ್ತುಗಳ ಖರೀದಿ ಇದಕ್ಕೆ ಉಪಯೋಗಿಸಿಕೊಳ್ಳಬಹುದು. ಸೊ ಆ ತರ ಗುರಿ ಹೊಂದಿರುವವರು ಹೆಚ್ಚಾಗಿ ಆರ್ ಡಿ ಖಾತೆಯನ್ನ ತೆಗಿಬಹುದು ಅಥವಾ ಆವರ್ತ ಠೇವಣಿ ಖಾತೆಯನ್ನ ತೆರೆಯಬಹುದು. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಆವರ್ತ ಠೇವಣಿ ಖಾತೆ.